ಪರಮಾತ್ಮ
ಕರ್ಣ,
ನನ್ನನ್ನು ಎಲ್ಲಿಗೆ ಕರೆದೊಯ್ಯುತ್ತಿರುವೆ ದೇವ? ಎಲ್ಲಿಗೆ ಎನ್ನನು ಕರೆದೊಯ್ವೆಯೋ ದೇವ? ಪರಮಾತ್ಮ
ಕರ್ಣ,
ಎಲ್ಲಿಗೆ ಎನ್ನನು ಕರೆದೊಯ್ವೆಯೋ ದೇವ? ಕುಲ್ಲಲೋಚನ ನೀನು ಕುಲಹೀನನೋ ನಾ. ಕುಲ್ಲಲೋಚನ ನೀನು ಕುಲಹೀನನೋ ನಾ. ಕೃಷ್ಣ ದೇವಾ ಹರಿಯೇ ದೇವಾ. ಪರಮಾತ್ಮ
ಕರ್ಣ,
ಏತಕ್ಕೆ ಎನ್ನಳು ಮಾತನು ಬೆಳೆಸಿದೆ. ಪರಮಾತ್ಮ
ಕರ್ಣ,
ಏತಕ್ಕೆ ಎನ್ನಳು ಮಾತನು ಬೆಳೆಸಿದೆ. ಪತಿತನು ನಾನು ಶ್ರೀಹರಿ ನೀನು. ಪತಿತನು ನಾನು ಶ್ರೀಹರಿ ನೀನು. ಎಲ್ಲಿಗೆ ಎನ್ನನು ಕರೆದೊಯ್ವೆಯೋ ದೇವ? ಕುಲ್ಲಲೋಚನ ನೀನು ಕುಲಹೀನನೋ ನಾ. ಕುಲ್ಲಲೋಚನ ನೀನು ಕುಲಹೀನನೋ ನಾ. ಜನನಿಯು ಯಾರೋ ಕೃಷ್ಣ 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 ಕೃಷ್ಣ. ಜನನಿಯು ಯಾರೋ ಜನಕನು ಯಾರೋ ಘನ ಮಹಿಮನೆ ಕಾಣೆ ಬಂಧುಗಳಾರೋ. ಪರಮಾತ್ಮ
ಕರ್ಣ,
ಜನನಿಯು ಯಾರೋ ಜನಕನು ಯಾರೋ ಘನ ಮಹಿಮನೆ ಕಾಣೆ ಬಂಧುಗಳ್ಯಾರೋ ಎನಗೊಂದು ತಿಳಿಯದು ವನ ಜನ ಬನೆ ಕಾಯೋ. ಪರಮಾತ್ಮ ಎನಗೊಂದು ತಿಳಿಯದು ವನ ಜನ ಬನೆ ಕಾಯೋ, ಎಲ್ಲಿಗೆ ಎಲ್ಲನು ಕರೆದೊಯ್ವೆಯೋ ದೇವ, ಉಲ್ಲಲೋಚನ ನೀನು ಕುಲಹೀನನೋ ನಾ. ಕೃಷ್ಣ ದೇವಾ ಹರಿಯೇ ದೇವಾ. ಪರಮಾತ್ಮ, ಬಾಲ್ಯದಲ್ಲಿಯೇ ಬಾಯಿಂದ ಮಾತಿಗೆ ಬ್ರಹ್ಮಾಂಡವನ್ನೇ ತೋರಿದ ಮುರಹರಿ, ಕಾಳಿಂಗ ಸರ್ಪದ ನೆತ್ತಿಯ ಮೇಲೆ ನಿಂತು ನರ್ತನಗೈದ ಕಾಳಿಂಗ ಮರ್ದನ, ಇನ್ನು ಕ್ಷೀರ ಸಾಗರವನ್ನು ಮಂಥನ ಮಾಡಿ ದೇವತೆಗಳಿಗೆ ಮೋಹಿನಿಯ ರೂಪದಲ್ಲಿ ಅಮೃತವನ್ನು ಉಣಬಡಿಸಿದ ಮೋಹನಾಂಗ, ಇಂತಹ ಮಹಾಮಹಿಮನಾದ ನೀನು ಕುಲಹೀನನು ಸೂತಪುತ್ರನೂ ಆದ ನನ್ನನ್ನು ಇಷ್ಟೊಂದು ಆದರಿಸಿ ಇಷ್ಟು ದೂರ ಕರೆತರಲು ಕಾರಣವೇನು ದೇವ?
ಕರ್ಣ, ಕರ್ಣ, ನೀನು ಸೂತನಲ್ಲ, ಶ್ರೇಷ್ಠವಾದ ಚಂದ್ರವಂಶವೇ ನಿನ್ನ ವಂಶ. ಕುಂತಿದೇವಿಯೇ ನಿನ್ನ ತಾಯಿ, ಸೂರ್ಯದೇವನೇ ನಿನ್ನ ಜನಕ, ಲೋಕೈಕ ವೀರರಾದ ಪಾಂಡವರು ನಿನ್ನ ಸಹೋದರರು.
ಏನು ಏನು ಹೇಳಿದೆ ಪರಮಾತ್ಮ? ಚಂದ್ರವಂಶವು ನನ್ನ ವಂಶವೇ?
ಹೌದು ಕರ್ಣ,
ಪಾಂಡು ತನಯರು ನನ್ನ ಸಹೋದರರೇ?
ಹೌದು ಕರ್ಣ.
ಕುಂತಿದೇವಿ ನನ್ನ ಹೆತ್ತ ಮಾತೆಯೇ?
ಹಾ, ನಿಜ
ಬಹಳ ಚೆನ್ನಾಗಿದೆ ದೇವ ಈ ನಿನ್ನ ವಿನೋದ ಪ್ರಸಂಗ. ಓಹೋ, ಮರೆತಿದ್ದೆ, ಇದು ಯುದ್ಧ ಕಾಲ. ನೀನಾದರೂ ಮೊದಲೇ ಪಾಂಡವ ಪಕ್ಷಪಾತಿ, ಅವರ ತಲೆಗಳನ್ನು ಕಾಯುವುದಕ್ಕೋಸ್ಕರ ನನ್ನನ್ನು ಈ ರೀತಿಯಾಗಿ ವಂಚಿಸುತ್ತಿರುವೆಯಾ ದೇವ?
ಕರ್ಣ, ರಾಜಾದಿರಾಜನೆನಿಸಿಕೊಂಡು ದಿವ್ಯ ಸಿಂಹಾಸನದಲ್ಲಿ ಕುಳಿತು ರಾಜ್ಯ ಬಾಳಬೇಕಾಗಿದ್ದ ನೀನು ಈ ರೀತಿ ಪರರ ಸೇವೆಯಲ್ಲಿ ಕೈಕಟ್ಟಿ ಕುಳಿತುಕೊಂಡಿರುವಿಲ್ಲ, ಇದು ನ್ಯಾಯವೇ?
ಪರಮಾತ್ಮ
ಪಾಂಡು ಕುವರರ ಸೇರುತ್ತ ನೀನು ಕರ್ಣ,
ಪರಮಾತ್ಮ,
ಪಾಂಡು ಕುವರರ ಸೇರುತ್ತ ನೀನು ಧರೆಯನ್ನು ಪೊರೆಯೈ ಧರ್ಮದ ನಿರುತ. ಕರ್ಣ, ಧರೆಯನ್ನು ಪೊರೆಯೈ ಧರ್ಮದ ನಿರುತ, ಅನರ ಸೇರೈ ಕರುಣವ ತೋರೈ. ಕರ್ಣ, ಅನುಜರ ಸೇರೈ ಕರುಣವ ತೋರೈ ನೀ ಬಾರೈ. ಸು ಕರ್ಣ, ನೀ ಬಾರೈ. ಸುರಚಿರ ಶರಧರ ಶರಣರ ಪೊರೆವನೆ. ಕರ್ಣ, ಸುರಚಿರ ಶರಧರ ಶರಣರ ಪೊರೆವನೆ ಮಾತನು ಪ್ರೇಮದಿ ಲಾಲಿಸುವೀರ. ಕರ್ಣ, ದಾನಶೂರ ನೀನಾಂಕಿತ ಬಿರುದ ಮೆರೆಸಿ ಗಾನಿಗ ವರಗುಣಶೀಲ. ಕರ್ಣ, ದಾನಶೂರ ನೀನಾಂಕಿತ ಬಿರುದ ಮೆರೆಸಿ ಗಾನಿಗ ವರಗುಣಶೀಲ, ಪರಹಿತ ಪ್ರೇಮಿ ಸುಕೃತ ಕಾಮಿ. ಕರ್ಣ, ಪರಹಿತ ಪ್ರೇಮಿ ಸುಕೃತ ಕಾಮಿ ಪಾಮಿ ಶಾಮಿ. ಕರ್ಣ, ಬಾಮಿ ಶಾಮಿ ಸುರಚಿರ ಶರಧರ ಶರಣರ ಪೊರೆವನೆ. ಕರ್ಣ, ಸುರಚಿರ ಶರಧರ ಶರಣರ ಪೊರೆವನೆ ಮಾತನು ಪ್ರೇಮದಿ ಲಾಲಿಸುವೀರ. ಕರ್ಣ, ಲಾಲಿಸುವೀರ ಲಾಲಿಸುವೀರ. ಕರ್ಣ, ನನ್ನ ಮಾತನ್ನು ಸತ್ಯವೆಂದು ನಂಬು.
ಸತ್ಯವೆಂದು ನಂಬಲಿ? ಸತ್ಯವೆಂದು ನಂಬಲು ಸಹಜವಾದ ಆಧಾರಗಳಾದರೂ ಎಲ್ಲಿವೆ ಕೃಷ್ಣ?
ನಿನ್ನ ತಾಯಿಯಾದ ಕುಂತಿದೇವಿಯು ಕನ್ನಿಕಾವಸ್ಥೆಯಲ್ಲಿದ್ದಾಗ ದೂರ್ವಾಸ ಮುನಿಗಳಿಂದ ಐದು ಮಂತ್ರಗಳನ್ನು ಉಪದೇಶ ಹೊಂದಿದ್ದಳು. ಆ ಮಂತ್ರಗಳು ಫಲಿಸುವೋ ಇಲ್ಲವೆಂದು ಅವುಗಳಲ್ಲಿ ಒಂದು ಮಂತ್ರವನ್ನು ಜಪಿಸಿದ, ಸೂರ್ಯ ಮಂತ್ರವನ್ನು ಜಪಿಸಿದಾಗ ಆಗ ನೀನು ಜನಿಸಿ ಆಗ ನೀನು ಜನಿಸಿ ಕರ್ಣ.
ಪರಮಾತ್ಮ ಏನು ಹೇಳುತ್ತಿರುವೆ?
ಲೋಕೋಪವಾದಕ್ಕೆ ನಿನ್ನ ತಾಯಿಯಾದ ಕುಂತಿದೇವಿ ಹೆದರಿ ನಿನ್ನನ್ನು ಗಂಗೆಯಲ್ಲಿ ತೇಳಿಬಿಟ್ಟಳು ಕರ್ಣ. ನೀನು ಸೂತನ ಕೈಗೆ ಸಿಕ್ಕಿ ಅತ್ಯಂತ ಪ್ರೀತಿಯಿಂದ ಸಾಕಿ ಸಲಹಿದನು. ಈಗಲೂ ನನ್ನ ಜೊತೆ ಬಾ. ಆ ಪಾಂಡವರನ್ನು ಕೌರವರನ್ನು ನಿನ್ನ ಪಾದದ ಮೇಲೆ ಕೆಡವಿ ಸಾಮಂತ ರಾಜರಿಂದ ಓಲೈಸಿಕೊಂಡು ದಿವ್ಯ ಸಿಂಹಾಸನದಲ್ಲಿ ಕುಳಿತುಕೊಂಡು ರಾಜ್ಯಭಾರ ಮಾಡುವೆಯಂತೆ.
ಪರಮಾತ್ಮ, ತಾವು ಹೇಳಿದ ಮಾತು ಸತ್ಯವೇ ಸತ್ಯವೇ ಆಗಿದ್ದ ಪಕ್ಷದಲ್ಲಿ ಆ ಭೀಮಾರ್ಜುನರು ನನ್ನನ್ನು ಕಂಡಾಗಲೆಲ್ಲ ಹೇ ನೀಚ ಸೂತ ಎಂದು ಹೀಯಾಳಿಸುತ್ತಲೇ ಇರುವರಲ್ಲ, ಅವರಿಗೆ ನಾನಿಂತಹವನು ಎಂಬ ಸತ್ಯ ತಿಳಿಯದೆ ದೇವ?
ತಿಳಿಯದು ಕರ್ಣ, ನಿನ್ನ ವಿಚಾರವು ತಿಳಿಯದು. ನಿನ್ನ ವಿಚಾರವು ತಿಳಿಯದು ಕರ್ಣ. ಮಾತಾಡು.
ಪರಮಾತ್ಮ, ಹಾಗಾದರೆ ಹಾಗಾದರೆ ಲೋಕೈಕ ವೀರರಾದ ಪಾಂಡವರು ನನ್ನ ಸಹೋದರರೇ.
ಹೌದು ಕರ್ಣ.
ಪರಮ ಭಾಗ್ಯವತಿ ಜನನಿ ಕುಂತಿದೇವಿಯು ನನ್ನ ಜನಕ ಜನನಿ.
ಸತ್ಯ.
ಪರಮಾತ್ಮ, ಸಮರೋತ್ಸಾಹದಲ್ಲಿ ಉತ್ಸಾಹಭರಿತನಾಗಿರುವ ನನಗೆ ಇಂತಹ ಸಂಬಂಧಗಳನ್ನು ತಂದೊಡ್ಡಿ ನನ್ನನ್ನು ಮನೋವ್ಯತೆಗೆ ಗುರಿ ಮಾಡಬೇಡ ದೇವ, ಮನೋವ್ಯತೆಗೆ ಗುರಿ ಮಾಡಬೇಡ. ಬೇಡ. ಪರಮಾತ್ಮ.
ಕರ್ಣ.
ದೇವ ಶೋಧನೆಯೇ ಪಾಪಿಯಾದೆ ಪರಿತಾಪಕೀಡಾದೆ ದೇವ ಶೋಧನೆಯೇ ಶಾಪ ವಿಧಿಶಾಪ ವಿಧಿಶಾಪ. ಬಹುದಿನ ನೊಂದೇ ಬಂಧುಗಳ್ಯಾರೆಂದು ಪರಮಾತ್ಮ
ಕರ್ಣ.
ಬಹುದಿನ ನೊಂದೇ ಬಂಧುಗಳ್ಯಾರೆಂದು ಇಂದುವದನ ಅಪನಿಂದೆಯಲಿ ಬೆಂದೆ. ಇಂದುವದನ ಅಪನಿಂದೆಯಲಿ ಬೆಂದೆ ಬಂಧ ವಿಮೋಚನ ಮಾರ್ಗವನರಿಯದೆ. ಬಂಧ ವಿಮೋಚನ ಮಾರ್ಗವನರಿಯದೆ ದೇವಾ.
ಶೋಧನೆ ಏನಿದು ವಿಧಿ ಶಾಪ. ಪರಮಾತ್ಮ
ಕರ್ಣ,
ಜನ್ಮ ರಹಸ್ಯದ ಆಂತರ್ಯವರಿತು ಜನುಮದಾತೆಯ ನಿರ್ದಯವರಿತು. ಕೃಷ್ಣ ಕೃಷ್ಣ ಜನ್ಮ ರಹಸ್ಯದ ಆಂತರ್ಯವರಿತು ಜನುಮದಾತೆಯ ನಿರ್ದಯವರಿತು. ಜೀವಿಸಲೇ ಬರಿ ಸಹೋದರರೊಡಗೂಡಿ,
ಹೌದು ಕರ್ಣ.
ಜೀವಿಸಲೇ ಬರಿ ಸಹೋದರರೊಡಗೂಡಿ ಪಾತಕಿ ಜೀವನ ಸಂಕಟ ಕಾರಣ. ಪಾತಕಿ ಜೀವನ ಸಂಕಟ ಕಾರಣ ದೇವಾ ಶೋಧನೆ ಏನಿದು ವಿಧಿ ಶಾಪ. ಪಾಪಿಯಾದ ಪರಿತಾಪ ಕೀಡಾದ ದೇವಾ ಶೋಧನೆ ಏನಿದು ವಿಧಿ ಶಾಪ, ವಿಧಿ ಶಾಪ, ವಿಧಿ ಶಾಪ. ಪರಮಾತ್ಮ ಒಂದು ಕಡೆ ಆಶ್ರಯವಿನಿತ್ತು ಆದರಿಸಿದ ಪ್ರಭು ಕೌರವೇಶ್ವರ, ಮತ್ತೊಂದು ಕಡೆ ಸೋದರ ವಾತ್ಸಲ್ಯವೆಂಬ ಪಾಶವನ್ನು ಕೊರಳಿಗೆ ಬಿಗಿದಿರುವ ಆ ಪಾಂಡವರು.
ಕರ್ಣ,
ಈ ಈರುವರಲ್ಲಿ ನಾನು ಯಾರನ್ನು ಆಶ್ರಯಿಸಲಿ, ಯಾರನ್ನು ತ್ಯಜಿಸಲಿ? ದಿಕ್ಕೇ ಜೋ ತೋಚದಂತಾಗಿರುವುದಲ್ಲ ದೇವ. ಕರ್ಣ, ನಿನ್ನ ಜನ್ಮ ವೃತ್ತಾಂತವನ್ನು ತಿಳಿಸಿದರು.
ಕರ್ಣ, ಮನಸ್ಥೈರ್ಯವನ್ನು ನಾಶ ಮಾಡಿಕೊಳ್ಳಬೇಡ ಕರ್ಣ. ನಿನ್ನ ಮೇಲೆ ನೀನು ಯಾರನ್ನು ಆಶ್ರಯಿಸಬೇಕು, ಯಾರನ್ನು ತ್ಯಜಿಸಬೇಕು ಎಂಬುದನ್ನು ನೀನೇ ನಿರ್ಣಯಿಸಿಕೊಳ್ಳ ಕರ್ಣ.
ಪರಮಾತ್ಮ,
ನಾನು ಬಂದು ಬಹಳ ವೇಳೆ ಆಯಿತು, ನಾನಿನ್ನು ಬರಲೇ?
ಆಗಬಹುದು ಪರಮಾತ್ಮ. ಪರಮಾತ್ಮ, ಇಂದಿನ ರಾಜಸಭೆಯಲ್ಲಿ ನಾನು ಆಡಿದ ಮಾತುಗಳಿಂದ ತಮ್ಮ ಮನಸ್ಸಿಗೆ ಘಾಸಿಯಾಗಿದ್ದರೆ ನನ್ನನ್ನು ಮನ್ನಿಸು ದೇವ.
ಬರಲೇ ಕರ್ಣ?
ಆಗಬಹುದು
ಆಗಬಹುದು ಕರ್ಣ.
ಶ್ರೀಕೃಷ್ಣ ಪರಮಾತ್ಮನು ಎಂದಿಗೂ ಅಸತ್ಯವನ್ನು ಆಡತಕ್ಕವನಲ್ಲ. ಹಾಗಾದರೆ ಹಾಗಾದರೆ ಲೋಕೈಕ ವೀರರಾದ ಪಾಂಡವರು ನನ್ನ ಸಹೋದರರೇ.
ಹೆಂಗ ವೇದಿಕೆ ಎತ್ತಿದ್ರಿ ರಾಜ, ನಾನು ವೇದಿಕೆ ಎತ್ತಿದ್ರಿ. ಹಾ ಹಾ.
ಪಾಂಡು, ಕುಂತಿ, ಮಾದ್ರಿ ದೇವಿಯರು ನನ್ನ ಜನಕ ಜನನಿಯರೇ. ಸದಾ ಧರ್ಮವೇ ಉಸಿರೆಂದು ಜೀವಿಸುತ್ತಿರುವ ಆ ಧರ್ಮರಾಯನು ನನ್ನ ಸಹೋದರನೇ. ಮಹಾಶಿವಭಕ್ತ ಶಿರೋಮಣಿ, ರೌದ್ರಾಂಶ ಸಂಭೂತ, ಸಾವಿರ ಆನೆಗಳ ಬಲ ಭೀಮಸೇನ ಅವನು ಅವನು ನನ್ನ ಸಹೋದರನೇ. ತೇಜೋಮಯ ಮೂರ್ತಿಗಳಾದ ನಕುಲ ಸಹದೇವರು ನನ್ನ ಸಹೋದರರೇ. ಇನ್ನು ಪರಶಿವರನ್ನು ಹೋರಾಡಿ ಪಾಶುಪತಾಸ್ತ್ರವನ್ನು ಪಡೆದು ಕಾಂಡವನವನ್ನು ನೈವೇದ್ಯ ಅಗ್ನಿಗೆ ನೈವೇದ್ಯ ಮಾಡಿ ಗಾಂಡೀವವನ್ನು ಪಡೆದ ಗಂಡುಗಲಿ ದಶ ದಿಕ್ಕುಗಳಲ್ಲಿ ಯಾರೊಡನೆ ಯುದ್ಧಕ್ಕೆ ನಿಂತರು ಅಪಜಯವನ್ನೇ ಹೊಂದದ ಆ ನನ್ನ ಪರಮ ವೈರಿ ಪಾರ್ಥ. ಅಯ್ಯೋ ಪಾರ್ಥ, ನೀನು ನೀನು ನನ್ನ ಸಹೋದರನೇ. ಅಯ್ಯೋ ಪಾರ್ಥ, ನಿನ್ನನ್ನು ಕುರುಕ್ಷೇತ್ರದ ಯುದ್ಧದಲ್ಲಿ ನೀನು ಕೊಲ್ಲುವೆನೆಂದು ಶಪಥ ಮಾಡಿರುವನೆಲ್ಲೋ. ಕುರುಕ್ಷೇತ್ರದ ರಣರಂಗದಲ್ಲಿ ರಕ್ತದ ಮಡುವಿನಲ್ಲಿ ನಿನ್ನ ರುಂಡವು ಕೊಚ್ಚಿ ಹೋಗುವುದನ್ನು ಈ ಪಾಪಿ ಕಣ್ಣುಗಳಿಂದ ನಾನು ಹೇಗೆ ನೋಡಲಿ ಪಾರ್ಥ, ಹೇಗೆ ನೋಡಲಿ? ಹೇ ಹೇ ಪಾಪಿ ಕರ್ಣ, ಪಾಂಡುಪುತ್ರನಾದ ನೀನೇ ಪಾಂಡು ಕುಮಾರನನ್ನು ಶ ಕೊಲ್ಲುವೆನೆಂದು ಶಪಥ ಮಾಡಿರುವೆಯಲ್ಲೋ. ಕೊಲಲೆ ಪಾಂಡು ಕುಮಾರರಂ ನಾಂ ಕೊಲಲೆ ದುರದಳಾತನ್ಮಂದಿರಂ ನಾಂ ಕೊಲ್ವುದೇ. ಕೊಲದಾಂ ಬಿಟ್ಟೊಡೆ ಕೊಲದಾಂ ಬಿಟ್ಟೊಡೆ ಈ ದಾರುಣಿಯೋಳ್ ಕೌರವೇಶ್ವರ ಸಿರಿ ಸಂಪತ್ತಿ ನಿಂಬಾಳ್ವನೇ. ಛಲದಿಂ ಪಾರ್ಥನರುಂಡವಂ ಕಡಿದು, ಅಯ್ಯೋ ಪಾರ್ಥ, ಛಲದಿಂ ಪಾರ್ಥನರುಂಡವಂ ಕಡಿದು ಮತ್ಸ್ವಾಮಿಗೆ ಮಮ ಸ್ವಾಮಿಗೆ ಆನಂದವಂ ಸಲ್ಲಿಸಲ್ಕಾಗದೆ ಪಾರ್ಥನ ಘೋರ ಶರಕ್ಕೆ ತುತ್ತಾಗಲೇ ನಾಂ ಸಾಯಲೇ, ನಾಂ ಸಾಯಲೇ.